ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ ಕಚೇರಿ ಮೇಲೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ ನಡೆಸಲಾಗಿದೆ. ಪಟ್ಟಣ ಪಂಚಾಯತ್ನ ಜೂನಿಯರ್ ಇಂಜಿನಿಯರ್ ಮತ್ತು ಮುಖ್ಯಾಧಿಕಾರಿ ಈ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ತಾಲೂಕಿನ ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ ಲಂಚ ಸ್ವೀಕರಿಸುತ್ತಿದ್ದಾಗ ಬಲೆಗೆ ಬಿದ್ದಿದ್ದಾರೆ ಜೂನಿಯರ್ ಇಂಜಿನಿಯರ್ ಮತ್ತು ಮುಖ್ಯಾಧಿಕಾರಿ. ಇಂಜಿನಿಯರ್ ನಾಗರಾಜ್ ಮತ್ತು ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಕೆರೆ ಅಭಿವೃದ್ಧಿ ಕಾಮಗಾರಿಯ ಬಿಲ್ ಪಾಸ್ ಮಾಡಲು ಗುತ್ತಿಗೆದಾರರಿಂದ ಲಂಚದ ಬೇಡಿಕೆ ಇಟ್ಟಿದ್ದರು. ಇಂಜಿನಿಯರ್ ನಾಗರಾಜು ಸುಮಾರು ಮೂವತ್ತು ಸಾವಿರ ರೂಪಾಯಿ ಮತ್ತು ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಹದಿನೈದು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು. ಒಂಬತ್ತು ಸಾವಿರದ ಎಪ್ಪತ್ತೇಳು ರೂಪಾಯಿ ಬಿಲ್ ಪಾಸ್ ಮಾಡಲು ಲಂಚದ ಬೇಡಿಕೆ ಇಟ್ಟಿದ್ದರು ಎನ್ನಲಾಗಿದೆ. ಅಧಿಕಾರಿಗಳು ಲಂಚ ಸ್ವೀಕರಿಸುತ್ತಿರುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ಅಧಿಕಾರಿಗಳು.
ಜೂನಿಯರ್ ಇಂಜಿನಿಯರ್ ಒಬ್ಬರು ಮತ್ತು ಚೀಫ್ ಆಫೀಸರ್ ಇಬ್ಬರು ಕೂಡ ಒಂದು ಯಾವುದೋ ವರ್ಕಿಗೆ, ಕೆರೆಯ ಬ್ಯೂಟಿಫಿಕೇಷನ್ ವರ್ಕಿನ ಸಂಬಂಧವಾಗಿ ಐವತ್ತೆರಡು ಸಾವಿರ ರೂಪಾಯಿನ ಡಿಮ್ಯಾಂಡ್ ಮಾಡಿದರು. ಇವತ್ತು ನಲವತ್ತೈದು ಸಾವಿರ ರೂಪಾಯಿನ ಅವರು ಅಕ್ಸೆಪ್ಟ್ ಮಾಡೋ ಹೊತ್ತಿಗೆ ಅವರಿಬ್ಬರನ್ನ ರೆಡ್ ಹ್ಯಾಂಡ್ ಆಗಿ ನಾವು ಸೆಕ್ಯೂರ್ ಮಾಡಿದ್ವಿ, ಅರೆಸ್ಟ್ ಮಾಡಿದ್ವಿ. ಈ ಹಿಂದೆ ಮತ್ತೆ ಈ ಹಿಂದೆ ಕೂಡ ಅವರು ಒಬ್ಬರು ಜೆ ಜೂನಿಯರ್ ಇಂಜಿನಿಯರ್ ಅವರು ಏಳು ಸಾವಿರ ರೂಪಾಯಿನ ಗೂಗಲ್ ಪೇ ಮುಖಾಂತರ ಗೂಗಲ್ ಪೇ ಮುಖಾಂತರ ಈಗ ಆಲ್ರೆಡಿ ಅವರು ಮೊದಲೇ ರಿಸೀವ್ ಮಾಡಿದ್ರು. ಸೊ ಅವರಿಬ್ಬರನ್ನು ಕೂಡ ಇವತ್ತು ಸೆಕ್ಯೂರ್ ಮಾಡಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮಂಗಳೂರು ಲೋಕಾಯುಕ್ತ ಪೊಲೀಸರು ಕಿನ್ನಿಗೋಳಿ ಟೌನ್ ಪಂಚಾಯತಿ ಜೂನಿಯರ್ ಇಂಜಿನಿಯರ್ ಒಬ್ಬರು ಮತ್ತು ಚೀಫ್ ಆಫೀಸರ್ ಇಬ್ಬರು ಕೂಡ ಒಂದು ಯಾವುದೋ ವರ್ಕಿಗೆ, ಕೆರೆಯ ಬ್ಯೂಟಿಫಿಕೇಷನ್ ವರ್ಕಿನ ಸಂಬಂಧವಾಗಿ ಐವತ್ತೆರಡು ಸಾವಿರ ರೂಪಾಯಿನ ಡಿಮ್ಯಾಂಡ್ ಮಾಡಿದ್ರು. ಇವತ್ತು ನಲವತ್ತೈದು ಸಾವಿರ ರೂಪಾಯಿನ ಅವರು ಅಕ್ಸೆಪ್ಟ್ ಮಾಡೋ ಹೊತ್ತಿಗೆ ಅವರಿಬ್ಬರನ್ನ ರೆಡ್ ಹ್ಯಾಂಡ್ ಆಗಿ ನಾವು ಸೆಕ್ಯೂರ್ ಮಾಡಿದ್ವಿ, ಅರೆಸ್ಟ್ ಮಾಡಿದ್ವಿ. ಈ ಹಿಂದೆ ಮತ್ತೆ ಈ ಹಿಂದೆ ಕೂಡ ಅವರು ಒಬ್ಬರು ಜೆ ಜೂನಿಯರ್ ಇಂಜಿನಿಯರ್ ಅವರು ಏಳು ಸಾವಿರ ರೂಪಾಯಿನ ಗೂಗಲ್ ಪೇ ಮುಖಾಂತರ ಗೂಗಲ್ ಪೇ ಮುಖಾಂತರ ಈಗ ಆಲ್ರೆಡಿ ಅವರು ಮೊದಲೇ ರಿಸೀವ್ ಮಾಡಿದ್ರು. ಸೊ ಅವರಿಬ್ಬರನ್ನು ಕೂಡ ಇವತ್ತು ಸೆಕ್ಯೂರ್ ಮಾಡಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ.